ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳು ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Number one to number one ಏನಪ್ಪಾ ಅಂದ್ರೆ ಮಾರ್ಕೆಟ್ ಕಂಪ್ಲೀಟ್ ರಿವರ್ಸ್ ಆಗಿದೆ because of H D F C Bank result. So H D F C Bank result ಬಂದಿದೆ. ಸೊ ಏನಾಗಿದೆಪ್ಪ ಅಂದ್ರೆ ಇಂಪಾರ್ಟೆಂಟ್ ಆಗಿ ಪ್ರಾಫಿಟಬಲ್ ಆಗಿದ್ದಾರೆ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಅವ್ರ provisions, okay, so bad provisions have also fallen down. So ಇದು ಎಲ್ಲ ಆಗಿರೋದ್ರಿಂದ they have got a good results here. So ಅದ್ರ ಜೊತೆಗೆ ಡಿಪಾಸಿಟ್ಸ್ ಗ್ರೋತ್ ಆಗಿದೆ, ನೆಟ್ ಪ್ರಾಫಿಟ್ಸ್ ರೈಸ್ ಆಗಿದೆ, and gross N P A ಕೂಡ ಎನ್ ಪಿ ಎ ಕೂಡ ಏನಾಗಿದೆ, ಕಡಿಮೆ ಆಗಿದೆ. Okay, so there is a chance that market ನಲ್ಲಿ ಇದನ್ನ ಪಾಸಿಟಿವಿಟಿ ಆಗಿ ತಗೊಳ್ತದೆ sir. That's why market so after the result has completely reverse from the bottom. So main ಕಾರಣಕರ್ತ ಆಗಿದ್ರು H D F C Bank for this kind of reversal. So Nifty and Bank ನಿಫ್ಟಿನ ಎರಡೂ ಕೂಡ ಮಾರ್ಕೆಟ್ ಟರ್ನ್ ಆಗಿದ್ದು because of this one ಅಂತ ಈಗ ಸದ್ಯದ ಅನಿಸ್ತಾ ಇದೆ. ಸೊ ನಾಳೆ ಇದೇ ರ್ಯಾಲಿನ ಕಂಟಿನ್ಯೂ ಮಾಡ್ತಾನ ಅನ್ನೋದೇ ಕ್ವಶನ್ ಮಾರ್ಕ್ ಇದೆ. Anyway, so starting the Nifty here, important Nifty ಏನ್ ಹೇಳ್ತಾ ಇದೆ. ಸೊ ನಿನ್ನೆ ನಾವು ನೀವು ಡಿಸ್ಕಷನ್ ಏನ್ ಮಾಡಿದ್ವಿ, ಈಸಿ ಅಂತೂ ಮಾರ್ಕೆಟ್ ಇಲ್ಲ, ಇದನ್ನ ಈಸಿಲಿ ಬ್ರೇಕ್ಔಟ್ ಮಾಡೋದಿಲ್ಲ. ವೆರಾಸ್ ಮಾರ್ಕೆಟ್ ಬಾಟಮ್ ಅಲ್ಲಿ ಕೂಡ ರಾಕ್ ಸಾಲಿಡ್ ಸಪೋರ್ಟ್ ಇದೆ, ರಾಕ್ ಸಾಲಿಡ್ ರಿಜೆಕ್ಷನ್ ಇದೆ. ವೆರಾಸ್ ನೋಡ್ಕೊಳ್ಳಿ, market has came down till twenty three thousand and ಅದರಿಂದ ಅಲ್ಲಿಂದ market completely and complete reversal ಆಗಿದೆ for the major rejection level, that is twenty three one sixty. So ಯಾವುದೇ ರೀತಿ ನಾನು ಮಾಡ್ತೀನಪ್ಪ ಅಂದ್ರೆ ಡ್ರಾಯಿಂಗ್ಸ್ ನ ತೆಗಿಯೋದಿಲ್ಲ, ಅದೇ ರೀತಿ ಇಟ್ಕೊಳ್ತೀನಿ. ಸೊ ಇದನ್ನ ನಾನು ವಾಪಸ್ ನಿಮಗೆ ಒನ್ ಅವರ್ ಆಂಗಲ್ ಇಂದ ಕರ್ಕೊಂಡು ಹೋಗ್ತೀನಿ, so to understand how the market is working ನಾವು. ಸೊ ಸದ್ಯದ ಮಟ್ಟಿಗೆ ಒನ್ ಅವರ್ ಆಂಗಲ್ ಹೆಂಗ್ ಕಾಣುತ್ತೆ. So one of the major ಲೆವೆಲ್ಗೆ ಮಾರ್ಕೆಟ್ ಬಂದು ನಿಂತ್ಕೊಂಡಿದ್ದಾನೆ. So one hour angle angle ಇಂದ ಸೊ ನೀವು ನೋಡ್ಬೋದು ಒಂದ್ ಆಂಗಲ್ ಅಲ್ಲಿ ಇದು ಡಬ್ಲ್ಯೂ ಪ್ಯಾಟರ್ನ್ ತರ ಕಾಣ್ತಾ ಇದೆ. ಓಕೆ, ಇದು ಬ್ರೇಕ್ಔಟ್ ಆಗಬಹುದು, ಬಟ್ ಪ್ರಾಡಕ್ಟ್ ಇಲ್ಲಿ ನೋಡ್ಕೊಂಡ್ರೆ one of the major level ಏನದಪ್ಪ ಅಂದ್ರೆ ರಿಜೆಕ್ಷನ್ ಇದೆ. ನಾಳೆ ಮಾರ್ಕೆಟ್ ಇದನ್ನ ಗ್ಯಾಪ್ ಅಪ್ ಆಂಗಲ್ ಇಂದ ಬ್ರೇಕ್ ಮಾಡಿ ಕರ್ಕೊಂಡು ಹೋಗುವ ಸಾಧ್ಯತೆ ಕೂಡ ಹೆವಿ ಇದೆ. ಸೊ ಅದಕ್ಕೋಸ್ಕರ ನಾವೀಗ ಪ್ಲಾನ್ ಏನ್ ಮಾಡಬೇಕು, ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಇದೆ. ಸಿ, ಸದ್ಯದ ಮಟ್ಟಿಗೆ ಮಾರ್ಕೆಟ್ ಇನ್ ಕೇಸ್ ಏನಾದರೂ ನಿಮಗೆ around twenty three one twenty ಕೆಳಗಡೆ ಅಥವಾ ಟ್ವೆಂಟಿ ತ್ರೀ ಒನ್ ಫಿಫ್ಟಿ ಇದ್ರ ಒಳಗಡೆ ಓಪನ್ ಆಗ್ತಾ ಇದೆ, ಜಸ್ಟ್ ವೇಟ್. ಯಾವುದಕ್ಕಪ್ಪ ಅಂದ್ರೆ ಮಾರ್ಕೆಟ್ ಅಲ್ಲಿರುವ ಮೇಜರ್ ಲೆವೆಲ್ನ ಮಾರ್ಕೆಟ್ ಸ್ಲೋಲಿ ಅಥವಾ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡಿದ್ರೆ ನಮ್ಗೆ ಕಾಣೋ level twenty three two sixty and market ಅದನ್ನು ದಾಟ್ತಾ ಇದ್ರೆ twenty three four hundred. So bumper market ಬಂದಿದೆ, ರಿಸಲ್ಟ್ ಬಂದಿದೆ ಅಂತೇಳಿ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೂಡ ಓಪನ್ ಮಾಡ್ಬೋದು, ರೈಟ್? ಲೈಕ್ ಮಾರ್ಕೆಟ್ ಡೈರೆಕ್ಟ್ಲಿ ನಿಮಗೆ ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿಗೆ ಓಪನ್ ಮಾಡ್ಬೋದು. ಬಹಳ ಸಲ ಮಾರ್ಕೆಟ್ ನಲ್ಲಿ ವ್ಯಾಲ್ಯೂಬಲ್ ಏರಿಯಾ ತರ ವರ್ಕ್ ಮಾಡಿದೆ. So in case market huge gap up ಆಗಿ ಇಲ್ಲಿ ಓಪನ್ ಆಗಿದೆ. ಒಂದು ಮಾರ್ಕೆಟ್ ಇನ್ ಹೋಲ್ಡ್ ಮಾಡಿ ಹೈಯರ್ ಲೋ ಆದ್ರೆ twenty three four hundred more and more level here. And after that market in case ಈ ಹ್ಯೂಜ್ ಗ್ಯಾಪ್ ಅಪ್ ಆದಾಗ ಲೋ ಬ್ರೇಕ್ ಆದ್ರೆ twenty three one sixty. So possibility ಇದೆ ಈ ರೀತಿ ಗ್ಯಾಪ್ ಅಪ್ ಕೂಡ ಮಾರ್ಕೆಟ್ ಕ್ರಿಯೇಟ್ ಮಾಡುವ ಸಾಧ್ಯತೆ ಇದೆ. ಓಕೆ, ಸೊ ಇದೆರಡು ಆಯ್ತು ಸರ್. ಓಕೆ, ರಿಸಲ್ಟ್ ಚೆನ್ನಾಗಿ ಬಂದಿದೆ ಆಲ್ರೆಡಿ ಗೊತ್ತಿರೋದೆ. ಮಾರ್ಕೆಟ್ ನಲ್ಲಿ even in case gap down ಕೂಡ ಆಗ್ಬೋದು.
So anything can happen in the market because volatility heavy ಇದೆ. ಸೊ ಟ್ವೆಂಟಿ ತ್ರೀ ಏಯ್ಟಿಗೆ ಓಪನ್ ಆಗಿದೆ. ಸೊ ಆಬ್ವಿಯಸ್ಲಿ ಇಲ್ಲಿಂದ ಬೈ ಮಾಡಿದವ್ರು ಏನ್ ಮಾಡ್ತಾರೆ? ಸುಮ್ಮನೆ ಬಿಡ್ತಾರೆ. So they will again push it to the higher side. So ಒಂದು ಈ ರೀತಿ ಆಗ್ಬೋದು, ಇಲ್ಲ ಮಾರ್ಕೆಟ್ ಏನಾಗ್ಬೋದು, ಕಂಪ್ಲೀಟ್ ಫೇಲ್ಯೂರ್ನ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಕರ್ಕೊಂಡು ಹೋಗ್ಬೋದು. ಓಕೆ, ಸೊ ಇವನ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟರು ಕೂಡ, ಓಕೆ, ಅಂಡ್ ಗ್ಯಾಪ್ ಡೌನ್ ಕೊಟ್ಟರು ಕೂಡ ನೀವು ಸ್ವಲ್ಪ ಬುಲಿಶ್ನೆಸ್ ಥಿಂಕ್ ಮಾಡಿ, because of results have change the market structure. Okay, so ಇದಾಯ್ತು sir. Market in case flat ಆಗಿದ್ರೆ ಅಥವಾ ವಿದಿನ್ the range ಒಳಗಿದ್ರೆ ಹೆಂಗ್ ಮಾಡೋಣ? ಸೊ ಅದನ್ನೇ ನಾವೇನ್ ಮಾಡೋಣ, ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡಿದೀನಿ, ಇಲ್ಲಿ ನೋಡ್ಕೊಳ್ಳಿ ಸರ್. ಸೊ ಇಲ್ಲಿ ಮಾರ್ಕೆಟ್ ಇಲ್ಲಿಂದ ಈ ರೀತಿ ಟರ್ನ್ ಆಗಿದೆ ಅಂದ್ರೆ ಫಿಬೋನಸಿ ನಮ್ಗೆ ಗೊತ್ತು, ರೈಟಾ? ಸೊ ಫಿಬೋನಸಿ ತಗೊಳ್ಳಿ quickly, here bottom to upside ಹಾಕೊಳ್ಳಿ. ಓಕೆ, ಸೊ ಗ್ಯಾಪ್ ಡೌನ್ ಆದ್ರೆ ಈ ಲೆವೆಲ್ ಏನಂತ ಸರ್, ಬೈ ಇದೆ ಟ್ವೆಂಟಿ ತ್ರೀ ಸೆವೆಂಟಿ ಫೈವ್ ಹತ್ರ, ರೈಟ್? ಕ್ಲಿಯರ್. ಸೊ ಅದೇ ರೀತಿ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ಟ್ವೆಂಟಿ ತ್ರೀ ಒನ್ ಫಿಫ್ಟಿ ದಾಟ್ತಾ ಇಲ್ಲ ಅಥವಾ ಒನ್ ಸಿಕ್ಸ್ಟಿ ದಾಟ್ತಾ ಇಲ್ಲ and at the same time twenty three seventy five ದಾಟ್ತಾ ಇಲ್ಲ ಅಂದ್ರೆ ತಿಳ್ಕೊಳ್ಳಿ, ಮಾರ್ಕೆಟ್ ನಮ್ಮನ್ನ ಪೂರ್ತಿ ಸೈಡ್ವೇ ಮಾಡ್ತಾನೆ. ಓಕೆ, ಸೈಡ್ವೇಸ್ ಪ್ರೊಜೆಕ್ಷನ್ ಆಗುವ ಸಾಧ್ಯತೆ ಹೆವಿ ಇದೆ. So you can go for strangle here because Nifty expiry ನಾಳೆನೇ ಇದೆ. So do check that and very important. So ಈಗ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ ಗ್ಯಾಪ್ ಡೌನ್ ನಲ್ಲಿ ಟ್ವೆಂಟಿ ತ್ರೀ ಸೆವೆಂಟಿ ಫೈವ್ ಹತ್ರ ಒಂದು ಮೇಜರ್ ಸಪೋರ್ಟ್ ಇದೆ, ಅದನ್ನ ಬಿಟ್ರೆ twenty three thousand. Okay, so in case market gap up ಅಥವಾ ಫ್ಲಾಟ್ ಆಗಿ ಮೇಲ್ಗಡೆ ಹೋದ್ರೆ ಟ್ವೆಂಟಿ ತ್ರೀ ಒನ್ ಸಿಕ್ಸ್ಟಿ ಇಂದ ಟೂ ಸಿಕ್ಸ್ಟಿ, ಅದನ್ನ ದಾಟಿದ್ರೆ twenty three four hundred. So total valuable area two sixty five, twenty three one sixty, twenty three seven seventy five and twenty three thousand levels are more valuable areas today. So ಇದನ್ನಾದ್ಮೇಲೆ next ಆಪ್ಷನ್ ಚೈನ್ ನೋಡೋಣ. ಆಪ್ಷನ್ ಚೈನ್ ಪ್ರಕಾರ ಮೇಜರ್ ನಮಗೆ ಓಪನ್ ಇಂಟ್ರೆಸ್ಟ್ ಈಗ ಕಾಣ್ತಾ ಇರೋದು ಎಲ್ಲಿ? So twenty three thousand two ನಲ್ಲಿ ಒಂದು ನಲವತ್ತೈದು ಲಕ್ಷ ಜನ ಓಪನ್ ಇಂಟ್ರೆಸ್ಟ್ ಇದೆ. ಓಕೆ, ಅದ್ರ ಜೊತೆ ಇನ್ನೊಂದು ಈ ಪೊಡೆ ಈ ಕಡೆ ಪಾಯಿಂಟ್ ನೋಡಿದ್ರೆ ಟ್ವೆಂಟಿ ತ್ರೀ ಟೂ ನಲ್ಲಿ ಎಂಬತ್ತೈದು ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಾ ಇದ್ದಾರೆ. These are call writers. Okay, in case ನಾಳೆ ಮಾರ್ಕೆಟ್ ಗ್ಯಾಪ್ ಅಪ್ ಆದ್ರೆ these people run for short covering. ಇವ್ರು ಶಾರ್ಟ್ ಕವರಿಂಗ್ ನ ರನ್ ಆಗ್ತಾ ಇದ್ರಪ್ಪ ಅಂದ್ರೆ, ಅಂದ್ರೆ call writer short covering run ಆಗ್ತಾ ಇದ್ರೆ market will go very speedily to the upside, that is even twenty three four hundred ಅಲ್ಲ, ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ವರೆಗೂ ಹೋಗ್ಬೋದು because of expiry expectation of round number psychology. Okay, ಇದನ್ನ ತಿಳ್ಕೊಂಡಿದ್ರಿ. ನೆಕ್ಸ್ಟ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಕೆಳಗಡೆ ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ನಲ್ಲಿ ಎಂಬತ್ತೈದು ಲಕ್ಷ ಜನ ಪುಟ್ ರೈಟರ್ ಇದ್ದಾರೆ. So market in case twenty three one hundred ಕೆಳಗಡೆ ಅಥವಾ ಬ್ರೇಕ್ ಡೌನ್ ಆದ್ರೂ ನಮ್ಗೆ ಗೊತ್ತಿದೆ ಟ್ವೆಂಟಿ ತ್ರೀ ಸೆವೆಂಟಿ ಫೈವ್ ಹತ್ರ ಹತ್ರ ಮೇಜರ್ ಗೋಲ್ಡನ್ ಸಪೋರ್ಟ್ ಇದೆ. ಸೊ ಟ್ವೆಂಟಿ ತ್ರೀ ಹಂಡ್ರೆಡ್ ಅಥವಾ ಟ್ವೆಂಟಿ ತ್ರೀ ಸೆವೆಂಟಿ ಫೈವ್ ಕೆಳಗಡೆ ಹೋದ್ರೆ ಮಾತ್ರ you can try for twenty three thousand level. So highest expectation ಇದೆ ಮಾರ್ಕೆಟ್ ನಾಳೆ ಇನ್ ಕೇಸ್ ಏನಾದರೂ ಫ್ಲಾಟ್ ಓಪನ್ ಆಗಿ ಟ್ವೆಂಟಿ ತ್ರೀ ಒನ್ ಸಿಕ್ಸ್ಟಿ ಅನ್ನೋ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ರೆ high probability we can reach twenty three thousand two fifty to twenty three thousand three hundred level. Okay, so bottom ಅಲ್ಲಿ ಕೂಡ ಅಪ್ಸ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ using the open interest also.
So let us look at Sensex. Okay, Sensex ಯಾವ ರೀತಿ ಕಾಣ್ತಾ ಇದೆ? ಸೊ ಆಸ್ ಆಫ್ ನಾವು Sensex same to same Nifty ತರನೇ ಇದೆ. ಸಿಂಪ್ಲಿ ಇದನ್ನ ಹಾರಿಜಾಂಟಲ್ ಲೈನ್ಗಳನ್ನ ಎಕ್ಸ್ಟೆನ್ಷನ್ ಮಾಡೋಣ, ವೆರಿ ಇಂಪಾರ್ಟೆಂಟ್ ಲೆವೆಲ್ಗಳನ್ನ. ಓಕೆ, ಸೊ ಮೇಲ್ಗಡೆಯಿಂದ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಬೇರೆ ಬೇಡ ಆಗಿದ್ದೆಲ್ಲ ತೆಗೆದಾಕೋಣ. ಓಕೆ, ಸೊ ನಾಳೆ ನಮಗೆ ಇನ್ ಕೇಸ್ ಏನಾದರೂ seventy six thousand six hundred ಮೇಲೆಗಡೆ ಹೈಯರ್ ಲೋ ಆದರೆ momentum easy. Okay, within the seventy six hundred to seventy six thousand three hundred not easy. And market in case ಏನಾದ್ರು ಇವನ್ ಬ್ರೇಕ್ ಡೌನ್ ಆದ್ರೂ ಕೂಡ ಮ್ಯಾಕ್ಸಿಮಮ್ ಅಲ್ಲಿ ಹೋಗ್ಬೋದು, ಫಿಬೋ ಯೂಸ್ ಮಾಡ್ಕೊಳ್ತಿರೋದಕ್ಕೆ. Okay, from bottom to top ಮಾಡಿದ್ರೆ ಗೋಲ್ಡನ್ ಫಿಬೋ ಪ್ರಕಾರ we have major level support at seventy six thousand one hundred level. Even market break down ಆಗಿ ಅಥವಾ ಗ್ಯಾಪ್ ಡೌನ್ ಆಗಿ ಹೋದ್ರೂ ಕೂಡ ಈ ಲೆವೆಲ್ ನಿಮಗೆ ಸಪೋರ್ಟ್ ಆಗಿ ಕೆಲಸ ಮಾಡುವ ಸಾಧ್ಯತೆ ಇದೆ. Take care of this level very crucially. Okay, ಇದನ್ನು ಕೂಡ ನೋಡ್ಕೊಂಡಿದ್ದೀರಿ, very expert here. So Sensex obviously ಇದು ಚೆನ್ನಾಗಿರೋ ಮೊಮೆಂಟಮ್ ಕೊಡುತ್ತದೆ, ಜಸ್ಟ್ ಲೈಕ್ ನಿಫ್ಟಿ ತಾನೇ ವರ್ಕ್ ಆಗ್ತದೆ ಗೊತ್ತಿರೋದ್ರಿಂದ ನಾವೇ ನಿಫ್ಟಿನಲ್ಲಿ ಹೇಳಿದ್ವಲ್ಲ ಅದನ್ನೇ ಇದ್ರೊಳಗೆ ರಿಪ್ಲಿಕೇಟ್ ಮಾಡ್ಕೊಂಡು ಯೂಸ್ ಕೂಡ ಮಾಡ್ಕೋಬಹುದು. ಓಕೆ, ಸೆನ್ಸೆಕ್ಸ್ ನೋಡಿದ್ರಿ, ನಿಫ್ಟಿ ನೋಡ್ಕೊಂಡಿದ್ರಿ, very important bank Nifty. Okay, banks because because one of the main okay fundamental pillar of this bank ಅಂದ್ರೆ H D F C bank. So ಅದಕ್ಕೋಸ್ಕರ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕಿ ಮತ್ತೊಮ್ಮೆ ಇದನ್ನ ಡಿ ಆಂಗಲ್ ಇಂದ ಸರ್ಚ್ ಮಾಡ್ತೀನಿ. ಮಾರ್ಕೆಟ್ ಯಾವ ರೀತಿ ಟರ್ನ್ ತೋರಿಸ್ತಾ ಇದೆ ನೋಡ್ಕೊಳ್ಳಿ. ಸೊ ಕಂಪ್ಲೀಟ್ ರಿವರ್ಸಲ್ ತೋರಿಸಿದಾನೆ from the bottom here. And ಅದ್ರ ಜೊತೆಗೆ ನಾನೇನ್ ಮಾಡ್ತೀನಿ ನಿಮಗೆ one of the major moving average ಹಾಕೋಣ. ಸೊ ಇನ್ನೂ ದೂರ ಇದೆ, ಫಿಫ್ಟಿ ತೌಸಂಡ್ ಹತ್ರ ಹತ್ರ ನಮಗೆ ನಮಗೆ fifty day twenty day moving average ಇನ್ನೂ ಕಾಯ್ತಾ ಇದೆ. Let see on the angle of intraday. So thirty minutes ಅಲ್ಲಿ ನೋಡೋಣ. ಓಕೆ, ಸೊ ಈಗ ಸದ್ಯ ಮಟ್ಟಿಗೆ ಮೇಜರ್ ಲೆವೆಲ್ ಸಪೋರ್ಟ್ ನೀವೇ ಹೆಂಗ್ ಡ್ರಾ ಮಾಡ್ತೀರಿ ನೋಡ್ಕೊಳ್ಳಿ. Okay, one two three. Okay, one of the major level support ಆಗಿತ್ತು ಮಾರ್ಕೆಟ್ ಇವತ್ತು ಇವನ್ ಬ್ರೇಕ್ ಡೌನ್ ಕೂಡ ಮಾಡಿ ಕೆಳಗಡೆ ಹೋದ ಅಂದ್ ಮತ್ತೆ ರೀಕ್ಲೇಮ್ ಕೂಡ ಮಾಡಿದೆ ಅಂದ್ರೆ ಇದು ಸಪೋರ್ಟ್ ಆಗಿ ಕೆಲಸ ಮಾಡುತ್ತೆ. ಓಕೆ, ಅಪ್ಸೈಡ್ ಅಲ್ಲಿ ನೋಡ್ಕೊಂಡ್ರೆ ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ ಯಾವ್ದಿದೆ? So this is a major level rejection, that is forty nine thousand level. And market ನಿಂತಿರೋದು forty eight thousand seven hundred sixty. Okay, so ಇದನ್ನ ಇನ್ನೂ ಸ್ಮಾಲ್ ಟೈಮ್ ಫ್ರೇಮ್ ಕರ್ಕೊಂಡೋಗಿ one of the major level support ಯಾವ್ದು ಇದೆ ಅಂತ ತೋರಿಸ್ತೀನಿ ನೋಡ್ಕೊಂಡ್ರೆ. So one of the major level support ಅಥವಾ ಬ್ರೇಕ್ ಡೌನ್ ಆಗಿರೋ ಲೆವೆಲ್ ಯಾವ್ದಪ್ಪ ಅಂದ್ರೆ forty eight thousand six hundred level. Okay, ಇದು ನಮಗೆ ಮೇಜರ್ ಲೆವೆಲ್ ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಮಾರ್ಕೆಟ್ ಇನ್ ಕೇಸ್ ಏನಾದರೂ ಫ್ಲಾಟ್ ಓಪನ್ ಆದ್ರೆ ಸೊ ಸಿಕ್ಸ್ ಫಿಫ್ಟಿ ಅಂತ ತಿಳ್ಕೊಂಡ್ರೆ ಅಡ್ಡಿ ಇಲ್ಲ ಈ ಲೆವೆಲ್. ಓಕೆ, ಮಾರ್ಕೆಟ್ ನಮಗೆ because of H D F C bank result big gap up ಆಗಿದೆ, like forty nine thousand one hundred ಹತ್ರ ಅಥವಾ ಫೋರ್ಟಿ ನೈನ್ ತೌಸಂಡ್ ಹತ್ರ ಓಪನ್ ಆಗಿದೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಪ್ರತಿ ಸಲ ಇಲ್ಲಿಂದ ರಿಜೆಕ್ಷನ್ ಆಗ್ತಾ ಇದೆ. ಓಕೆ, ಹೋಲ್ಡ್ ಮಾಡಿದ್ರೆ ಹೈಯರ್ ಲೋ ಮಾಡಿದ್ರೆ yes you can try for the forty nine five hundred as a target ultimate. ಇಲ್ಲ ಸರ್ ಇಷ್ಟು ಇಲ್ಲ, market is opening about totally about around forty nine thousand four hundred five hundred ಈ ರೀತಿ ಗ್ಯಾಪ್ ಅಪ್ ಆಗಿದೆ.
Situation is too much heavy sir. Obviously ನಾವು ಡೌನ್ ಟ್ರೆಂಡ್ ಅಲ್ಲಿ ಇದೀವಿ, ನಮ್ಗೆ ಗೊತ್ತು. ಸೊ ಈ ರೀತಿ ಹೆವಿ ಓಪನ್ ಆದಾಗ ಮಾರ್ಕೆಟ್ ಫಸ್ಟ್ಗೆ ಪ್ರಾಫಿಟ್ ಬುಕಿಂಗ್ ಹೋಗ್ತದೆ. ಸೊ ಅವಾಗ ನೀವು ಏನ್ ಮಾಡ್ಬೋದಪ್ಪ, ದೊಡ್ಡ ರೆಡ್ ಕ್ಯಾಂಡಲ್ ಆಗಿದ್ದಪ್ಪ ಅಂದ್ರೆ ಲೋ ಬ್ರೇಕ್ ಆದ್ರೆ ಸೆಲ್ ಮಾಡ್ತಾ ಮಾಡ್ತಾ ಫೋರ್ಟಿ ನೈನ್ ತೌಸಂಡ್ ವರೆಗೂ ಬರಬಹುದು. Because ಏನದ ಇದೇನ sir, one of the important level rejection ಇದೆ. ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ನಾನು ಮಾತಾಡೋದು. ಓಕೆ, ಸೊ ಇವನ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಆಗಿ ಆಂಗಲ್ ಆಗಿಂದ ತಿಳ್ಕೋಣ. ಸೊ ಲಾಜಿಕಲಿ ಬೇಡ, ಈ ಲಾಜಿಕಲಿ ಕೂಡ ಥಿಂಕ್ ಮಾಡಿದ್ರು. Because ಯಾಕೆ ಇಲ್ಲಾಜಿಕಲ್ ಅಂತ ಇದೀನಪ್ಪ ಅಂದ್ರೆ, ಇನ್ ಕೇಸ್ ಏನಾದ್ರು ಮಾರ್ಕೆಟ್ ನಲ್ಲಿ because of results, okay, ನೀವೆಲ್ಲರೂ ಬೈ ಸೈಡ್ ಹೋದ್ರೆ so smart money sell side ಹೋಗ್ಬೋದು. ಸೊ ಆ ಸಿಚುವೇಶನ್ ಅಲ್ಲಿ market in case gap down open ಆಗಿದೆ forty eight four hundred. So golden Fibo ಪ್ರಕಾರ ಇದು one of the major and major level support ಕೂಡ ಹೌದು. ಎಸ್, ಸಿ this one, ಹೌದಾ? ಸೊ ಮಾರ್ಕೆಟ್ ಈಸಿಲಿ ಕೆಳಗಡೆ ಹೋಗುತ್ತಾ? Not at all. So easily ಕೆಳಗಡೆನೂ ಹೋಗ್ತಾ ಇಲ್ಲ. ಅಂಡ್ ಈ ಸೇಮ್ ಟೈಮಲ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ್ರೆ you can think about buying at forty eight thousand four hundred level and forty eight seven hundred ಅದನ್ನು ದಾಟಿದ್ರೆ ಫೋರ್ಟಿ ನೈನ್ ತೌಸಂಡ್. ಓಕೆನಾ? ಸೊ ಇನ್ ಕೇಸ್ ಫ್ಲಾಟ್ ಆಗ ಓಪನ್ ಆಗಿದೆ ಅಂದ್ರೆ it's a very best chance professional gap market opening. So you can think forty nine thousand and both targets about forty nine five hundred in the near day ಅಥವಾ ನಿಯರ್ ನಾಳೆನೂ ಕೂಡ ಬರಬಹುದು. ಸೊ ಈ ರೀತಿ ಗ್ಯಾಪ್ ಅಪ್ ಆಂಗಲ್ ಇಂದ, ಹ್ಯೂಜ್ ಗ್ಯಾಪ್ ಅಪ್ ಆಂಗಲ್ ಇಂದ, ಗ್ಯಾಪ್ ಡೌನ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಂಗಲ್ ಇಂದ ಡಿಸ್ಕಷನ್ ಮಾಡಿದೀವಿ. So let us see market open interest ನಮ್ಗೆ ಏನ್ ಹೇಳ್ಕೊಡ್ತಾ ಇದೆ. ಸೊ ಓಪನ್ ಇಂಟ್ರೆಸ್ಟ್ ಪ್ರಕಾರ as of now heaviest open interest built up ಎಲ್ಲಿದೆ? ಸೊ ಸದ್ಯದ ಮಟ್ಟಿಗೆ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ಅಲ್ಲಿ ಒಂದು ಹತ್ತು ಲಕ್ಷ ಜನ ಇದ್ದಾರೆ. Okay, one of the major level support ಈಗ ಬಾಟಮ್ ಅಲ್ಲಿ. ಇನ್ ಕೇಸ್ ಅಪ್ಸೈಡ್ ಅಲ್ಲಿ ನೋಡ್ಕೊಂಡ್ರೆ forty nine thousand level. So ನಮಗೆ ಬೇಕಾಗಿರೋ ಲೆವೆಲ್ ಯಾವ್ದಪ್ಪ ಅಂದ್ರೆ ಫೋರ್ಟಿ ನೈನ್ ತೌಸಂಡ್ ರೀಚ್ ಆಗುವ ಸಾಧ್ಯತೆ ಹೆವಿ ಇದೆ because of market ನಲ್ಲಿ ವೊಲಟಾಲಿಟಿ ಚೇಂಜ್ ಆಗಿದೆ because of H D F C bank result. Okay, forty nine thousand market in case ಏನಾದ್ರು ಬ್ರೇಕ್ಔಟ್ ಮಾಡಿದ್ರೆ we are ready for a forty nine thousand five hundred level because next highest open interest ಇರೋದು ಅಲ್ಲೇ ಹದಿನೈದುವರೆ ಲಕ್ಷ. Okay, so let see market forty nine thousand hold ಮಾಡಿದ್ರೆ ಏನಾಗ್ತಾನೆ ಅಂತೇಳಿ. At the same time forty eight thousand ಹತ್ರ ಹತ್ರ ಕೂಡ ನಮಗೆ ಓಪನ್ ಇಂಟ್ರೆಸ್ಟ್ ಹೆವಿ ಕಾಣ್ತಾ ಇದೆ. ದೋ ಮಾರ್ಕೆಟ್ ಇನ್ ಕೇಸ್ ಏನಾದರೂ forty eight five hundred break down ಮಾಡಿದ್ದಾರೆ, ಸೊ ಇದು ಚಾನ್ಸಸ್ ಕಮ್ಮಿ ಇದೆ ಅಂತ ಅನಿಸ್ತಾ ಇದೆ using the open interest analysis. Okay, ಇಷ್ಟೆಲ್ಲ ನಾವು ಡಿಸ್ಕಷನ್ ಮಾಡಿದೀವಿ. Let see come some interesting ಸ್ಟಾಕ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ, ಯಾವ ನಮಗೆ ನಾಳೆ ಮೊಮೆಂಟಮ್ ಕೊಡುತ್ತೆ. Okay, starting with Wipro here. Wipro ನೋಡ್ಕೋಬಹುದು, because of result even A D R ಅಲ್ಲಿ ಕೂಡ ಪಾಸಿಟಿವ್ ತೋರಿಸ್ತಾ ಇತ್ತು. ಮುಂಜಾನೆ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. So it has went up above the three nought nine, very important resistance ಅಲ್ಲಿ ಇದೆ, ನೋಡ್ಕೋಬಹುದು. ಇದನ್ನ ವೀಕ್ಲಿ ಆಂಗಲ್ ಆಗಿ ತೋರಿಸ್ತೀನಿ. ಅರ್ಲಿಯರ್ ಮಾರ್ಕೆಟ್ ಇಲ್ಲಿ ಒಂದು ರಿಜೆಕ್ಷನ್ ಇತ್ತು, ಎಕ್ಸಾಕ್ಟ್ಲಿ ನಿಂತ್ಕೊಂಡಿದೆ. Okay, level of rejection is around here three hundred six something ಅನ್ಬೋದು. ಎನಿವೇ ಮಾರ್ಕೆಟ್ ಅಂತೂ ನಮ್ಗೆ ಚೆನ್ನಾಗಿರೋ ಮೊಮೆಂಟಮ್ ಕೊಡ್ತಾ ಇದ್ದಾನೆ ಅಂತ ಅನಿಸ್ತದೆ. ನಾಳೆ ಇನ್ ಕೇಸ್ ಏನಾದರೂ ಮಾರ್ಕೆಟ್ ಈ ಲೋ ಹೈನ ಮಾರ್ಕೆಟ್ ಕಂಟಿನ್ಯೂಸ್ಲಿ ಬ್ರೇಕ್ಔಟ್ ಮಾಡಿ ಕಂಟಿನ್ಯೂಷನ್ ಮಾಡಿದ್ರೆ you can expect three hundred and twenty also and above the with trailing S L. Okay, Wipro is considered for the buy side. Sun Pharma ಮಾಡ್ಕೋಣ, ಸನ್ಫಾರ್ಮ್ ಮಾಮ. ಓಕೆ, ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಈ ಝೋನ್ ಒಳಗಡೆ ಮಾರ್ಕೆಟ್ ಎಷ್ಟು ದಿನ ಹೋಲ್ಡ್ ಮಾಡಿದ್ದ ಅವಾಗ ಡಿಸ್ಕಷನ್ ಮಾಡಿದ ಡಿಸೆಂಬರ್ ಒಳಗಡೆ ಬ್ರೇಕ್ ಆದ್ಮೇಲೆ ಮೇಲ್ಗಡೆ ಹೋಗಿತ್ತು ಅಂಡ್ ಅದೇ ಲೆವೆಲ್ ನ ಮಾರ್ಕೆಟ್ ರೀಕ್ಲೇಮ್ ಮಾಡ್ಲಿಕ್ಕೆ ಬಂದಿದ್ದಾನೆ. Okay, so in case market in case higher low ಮಾಡ್ತಾ ಇದ್ರೆ you can try even for eighteen thirty here. So ಹದಿನೆಂಟು ನೂರ ಮೂವತ್ತು ಟಾರ್ಗೆಟ್ಗೆ ಇದನ್ನ ನೀವು ಟ್ರೇಡ್ ಮಾಡ್ತೀರಿ. This one Sun Pharma. Okay, ನಾವು ಬಜಾಜ್ ಫೈನಾನ್ಸ್ ಏನಾಗಿದೆ? ಸೊ ಬಜಾಜ್ ಫೈನಾನ್ಸ್ ನೋಡ್ಕೊಂಡ್ರೆ even of the major level rejection ಇದೆ ಅಂಡ್ ಮಾರ್ಕೆಟ್ ಅದನ್ನ ವಾಪಸ್ ರೀಕ್ಲೇಮ್ ಮಾಡುವ ಸ್ಥಿತಿಗೆ ಬಂದಿದ್ದಾನೆ. ಸೊ ಇನ್ ಕೇಸ್ ನಾಳೆ ಏನಾದರೂ ಸೆವೆನ್ ತೌಸಂಡ್ ಫೋರ್ ಹಂಡ್ರೆಡ್ ಮೇಲೆ ಹೈಯರ್ ಲೋ ಆಗ್ತಾ ಇದ್ರೆ you can try first seven thousand six hundred and ultimate seven thousand eight hundred. So ನೋಡೋಣ ಮಾರ್ಕೆಟ್ ನಾಳೆ ಇದರ ಮೇಲೆಗಡೆ ಸರ್ವೈವ್ ಆಗುತ್ತೋ ಇಲ್ವೋ using higher low structure in case if market giving the positive. Okay, ಇದನ್ನು ನೋಡಿದ್ರಿ. ಎಸ್ಕಾಟ್ಸ್ ಏನಾಗಿದೆ? ಸೊ ಮೇಜರ್ ಲೆವೆಲ್ ರಿಜೆಕ್ಷನ್ ಬಂದು ಕುತ್ಕೊಂಡಿದೆ, ಯಾವ ಕಡೆನೂ ಮೊಮೆಂಟಮ್ ಹೋಗ್ತಾ ಇಲ್ಲ because of expected right ನಾವು monthly expiry. So in case only and only so above C three six thousand five fifty, so three thousand sorry so only above three thousand six fifty market could be opening about to go around three thousand eight hundred chance ಇದೆ. Otherwise you expect the market to concentrate here only. So ಇಲ್ಲೇ ಚಾನ್ಸ್ ಆಗುವ ಮಾರ್ಕೆಟ್ ಇದೆ around three thousand five hundred, one of the round number psychology, or three thousand six hundred ಒಳಗಡೆನೆ ಇರುವ ಸಾಧ್ಯತೆ ಇದೆ because expiry ಬಹಳ ದೂರ ಇಲ್ಲ. ಓಕೆ, ಇದನ್ನು ಬಿಡೋಣ ಸರ್. ನಾವು Hindalco. Okay, very very important Hindalco. ಯಾಕಪ್ಪ ಅಂದ್ರೆ earlier level of major support ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿತ್ತು ಅಂಡ್ ವಾಪಸ್ ರೀಕ್ಲೈಮ್ ಮಾಡಿದೆ ಅಂಡ್ ಹ್ಯಾಮರ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡಿದೆ. ನಾಳೆ ಇನ್ ಕೇಸ್ ಏನಾದ್ರು ನಿಮಗೆ ಹೈಯರ್ ಲೋ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ it's a by ಅನ್ನುವ ಚಾನ್ಸಸ್ ನಮಗೆ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. ಸೊ ಆಸ್ ಆಫ್ ನಾವು ಮಾರ್ಕೆಟ್ ನಲ್ಲಿ ಒಂದು ರಿವರ್ಸಲ್ ನಿಮಗೆ ಕಾಣ್ಬೋದು. Look at thirty minutes chart here. Okay, thirty minutes ಅಲ್ಲಿ ನೋಡ್ಕೊಂಡ್ರೆ we have reversal here. ನಾವೇನ್ ಮಾಡೋಣ, ನೀಟಾಗಿ ಟ್ರೆಂಡ್ ಲೈನ್ ಡ್ರಾ ಮಾಡೋಣ. ಓಕೆ, ನಾಳೆ ನಿಮ್ಗೆ ಏನಾದರೂ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಸ್ಟ್ರಕ್ಚರ್ ಸಿಗ್ತಾ ಇದೆ, thirty minutes chart you try for six thirty and further targets about bigger like around even ನೀವು ಎಕ್ಸ್ಪೆಕ್ಟೇಷನ್ ಮಾಡಬಹುದು six fifty and above also. So anyway ಇದನ್ನ ನೀವು ಇಲ್ಲಿ ಸ್ವಿಂಗ್ ಆಂಗಲ್ ಅಲ್ಲಿಂದ ಕೂಡ ಥಿಂಕ್ ಮಾಡಿದ್ರೆ thus yes Hindalco is on buying side. Lupin ನೋಡೋಣ. ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಟ್ರೆಂಡ್ ಲೈನ್ ಹತ್ರ ಸಪೋರ್ಟ್ ತಗೋತಿದ್ದಾನೆ. Okay, you can see that. Okay, ಅದ್ರ ಜೊತೆಗೆ ಇಂಪಾರ್ಟೆಂಟ್ ಲೆವೆಲ್ ರಿಜೆಕ್ಷನ್ ಇದೆ ನೋಡ್ಕೊಟ್ರು, ಅಲ್ಲಿ ಮಾರ್ಕೆಟ್ ನಿಂತ್ಕೊಂಡಿದೆ two one six zero. Okay, market in case ಏನಾದರೂ ಹೈಯರ್ ಲೋ ಮಾಡಿದ್ರೆ you can have a momentum till two two thousand two thousand two hundred and above also. So ವೇಲೆ whereas market ಇದು ಒಳಗಡೆ ಅಷ್ಟು ಮೊಮೆಂಟಮ್ ಕೊಡೋದ್ರೆ, ಬಟ್ ಫೇಲ್ ಆದ್ರೆ ನಿಮ್ಗೆ ಸಖತ್ತಾಗಿರೋ ಮೊಮೆಂಟಮ್ ಸಿಗುತ್ತೆ ಆಸ್ ಎ ಸ್ವಿಂಗ್ ಆಂಗಲ್ ಇಂದ both side is yes sir. So ಇಂದ ಎಚ್ ಯು ಎಲ್ ನೋಡೋಣ. ಎಚ್ ಯು ಎಲ್ ಏನಾಗಿದೆ?
One of the major level support ನೋಡ್ಕೋಬಹುದು. ಮಾರ್ಕೆಟ್ ಎಕ್ಸ್ಟೆನ್ಷನ್ ಆಗ್ತಾ ಇಲ್ಲ ಡೌನ್ ಸೈಡ್ ಅಲ್ಲಿ ಅಂದ್ರೆ ಹೈಯೆಸ್ಟ್ ಚಾನ್ಸ್ ಇದೆ. ನಾಳೆ ನಿಮಗೆ ಇಲ್ಲಿ ಬೈ ಹೈಯರ್ ಲೋ ಸಿಕ್ಕರೆ, ಇನ್ನು ಒನ್ ಅವರ್ ತರ್ಟಿ ಮಿನಿಟ್ಸ್ ಅಲ್ಲಿ ಸಿಕ್ಕರೆ, you can try even for two thousand four hundred to two thousand four fifty. Okay, so let's see the H U L for a buying side. So Reliance ನೋಡೋಣ. ರಿಲಯನ್ಸ್ ಅಲ್ಲಿ one of the major level ಯಾವ್ದಪ್ಪ ಅಂದ್ರೆ ಟ್ವೆಲ್ ಸೆವೆಂಟಿ. ಸೊ ಟ್ವೆಲ್ ಸೆವೆಂಟಿನ ಮಾರ್ಕೆಟ್ ಸರ್ವೈವ್ ಮಾಡಿದ್ರೆ ಸೊ ನಾಳೆ ಕೂಡ ನಿಮಗೆ ಈ ಮೊಮೆಂಟಮ್ ಟರ್ನ್ ಆಗುವ ಸಾಧ್ಯತೆ ಹೆವಿ ಇದೆ. So look at in thirty minute chart. Okay, thirty minutes ಅಲ್ಲಿ ನೋಡಿದ್ರೆ ನಮ್ಗೆ ಈಗಾಗಲೇ ಗೊತ್ತಾಗ್ತಾ ಇದೆ ಮಾರ್ಕೆಟ್ ಇಲ್ಲಿ ಸರ್ವೈವ್ ಮಾಡ್ಲಿಕ್ಕೆ ಪ್ರಯತ್ನ ನಡೆಸಿದೆ. ಸೊ ಒಂದು ಸ್ಟ್ರಾಂಗ್ ಮೊಮೆಂಟಮ್ ಬಂದು ಹೈಯರ್ ಲೋ ಆಗ್ತಾ ಇದ್ರೆ you can try these targets for about thirteen hundred and thirteen twenty ವರೆಗೂ ಇಲ್ಲಿ ಟ್ರೈ ಮಾಡ್ತೀರಿ. So in case and in case only twelve seventy ಅಥವಾ ಟ್ವೆಲ್ ಸಿಕ್ಸ್ಟಿ ಫೈವ್ ಕೆಳಗಡೆ ಬ್ರೇಕ್ ಡೌನ್ ಆಗಿ ಲೋವರ್ ಆದ್ರೆ ಮಾತ್ರ you are on the selling side, unless no. Okay, so ಇದನ್ನು ಕೂಡ ತಲೆ ಇರಲಿ, ನಾವು ಹೆಂಗ್ ಮಾಡ್ತೀವಿ ಅಂತ. ಡಿವಿಸ್ ಲ್ಯಾಬ್ ಇಂಪಾರ್ಟೆಂಟ್ ಏನಪ್ಪಾ ಅಂತ, ಯಾಕೆ ಡಿವಿಸ್ ಲ್ಯಾಬ್ ತಗೊಂಡಿದ್ರೆ ಅಂದ್ರೆ let's look at day angle. So day angle ಪ್ರಕಾರ ಮಾರ್ಕೆಟ್ ಸ್ವಿಂಗ್ ನ ಸಿಗುತ್ತೆ ಅಂತ ನಾವು ಡಿಸ್ಕಷನ್ ಮಾಡ್ತಾನೆ ಇದೀವಿ. ನಿನ್ನೆ ಸೆಲ್ಲಿಂಗ್ ಆಗಿತ್ತು, ಈಗ ಮತ್ತೆ ಬೈಯಿಂಗ್ ಅಪರ್ಚುನಿಟಿ ಬರ್ತಾ ಇದೆ. ಸೊ you can think ಇದೇ ರೀತಿ ಹಿಂದೆ ಕೂಡ ಆಗಿದ್ದು ಕೂಡ ಮಾರ್ಕೆಟ್ ಉಲ್ಟಾ ಮೇಲ್ಗಡೆ ಕರ್ಕೊಂಡೋಗಿದೆ ನೋಡ್ರಿ, ಇಲ್ಲಿ ಬಂದ ಮೇಲ್ಗಡೆ ಕರ್ಕೊಂಡೋಗಿದೆ, ಇದೇ ರೀತಿ ಪ್ಯಾಟರ್ನ್ ಆಗಿ ಇಲ್ಲಿ ಮೇಲ್ಗಡೆ ಕರ್ಕೊಂಡೋಗಿದೆ. Why not ನಾವ್? So think about six thousand two hundred as a swing target. ನೀವು ಇಲ್ಲಿ ಕ್ಯಾಶ್ ಅಲ್ಲಿ ತಗೊಂಡ್ರೆ ಉತ್ತಮ, because expiry ಬಹಳ ಸಮೀಪ ಇದೆ. ಸೊ ಇದನ್ನು ಕೂಡ ಡಿಸ್ಕಷನ್ ಮಾಡಿದೀವಿ. ಸೊ ಇದನ್ನು ಬಿಟ್ಟರೆ ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ನಾವು ಎಫ್ ಅಂಡ್ ಸ್ಟಾಕ್ಸ್ಗಳ ಬಗ್ಗೆ like master stock selection sheet ಜೊತೆ ಡಿಸ್ಕಷನ್ ಮಾಡೋಣ. ಇದ್ರದ್ದು ಎನ್ ಎಸ್ ಸಿ ಇಂದ ಡೇಟಾ ಇನ್ನೂ ಬಂದಿರೋದಿಲ್ಲ, ಬಂದ್ರೆ ನಾನು ನಿಮಗೆ ಅಪ್ಡೇಟ್ ಮಾಡೇ ಮಾಡ್ತೀನಿ ಇದನ್ನ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ. ಸೊ ಎನಿವೇ ನಿಮ್ಗೆ ಏನ್ ಡೌಟ್ಸ್ ಇರುತ್ತೆ regarding anything about stock market, comment ಅಲ್ಲಿ ಹಾಕ್ತೀರಿ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ, ಯಾವುದೇ ಸ್ಪೆಸಿಫಿಕ್ ಸ್ಟಾಕ್ ಬಗ್ಗೆ ಆದ್ರೂ ಕೂಡ ಅಥವಾ ಸ್ಪೆಸಿಫಿಕ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಇದ್ರೂ ಕೂಡ. ಸೊ ಯಾವುದೇ ರೀತಿ ಫಂಡಮೆಂಟಲ್ ಅನಾಲಿಸಿಸ್ನ ನಾವು ಫ್ರೀಯಾಗಿ ಮಾಡ್ತೀವಿ, ಬಟ್ ಯಾವುದೇ ರೀತಿ ಜೋರ್ ಮಾಡೋದಿಲ್ಲ ಸರ್ ನೀವು ಇದೇ ಸ್ಟಾಕ್ನ ಇನ್ವೆಸ್ಟ್ ಮಾಡಿ ಏನು ಅಂತ ಅಂತೀವಿ, because it's complete discretion on you how to buy and sell. Okay, so video ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much. ನಾವು.